ಹೊಲಿದಿರೋ ಬ್ಲೌಸು ಈ ಚಿತ್ರದಲ್ಲಿ ಕಾಣಿದೆಯಲ್ಲ, ಆ ಥರ ಆಲ್ಟ್ರೇಷನ್ ಬಂದಿದೆ. ಅವ್ರು ಅಳತೆ ಬ್ಲೌಸ್ ಕೊಟ್ಟಿದ್ರು, ನಾನು ಹೊಲ್ದು ಕೊಟ್ಟೆ. ಅದರಲ್ಲೂ ಸ್ವಲ್ಪ ಲೂಸಾಗಿ ಹೊಲೀರಿ ಅಂತ ಹೇಳಿದರು. ಅದೇ ಥರ ಹೊಲ್ದನ್ನ ಈ ರೀತಿ ಎಲ್ಲ ಆಲ್ಟ್ರೇಷನ್ ಬಂದ್ಬಿಟ್ಟೈತೆ. ಈಗ ಅದನ್ನು ಸರಿ ಮಾಡಬೇಕು. ಸರಿ ಮಾಡಿಕೊಟ್ರೆ ಅವ್ರು ಮತ್ತೆ ಅವ್ರು ನಮಗೆ ಬಟ್ಟೆ ಕೊಟ್ಟು ಕೊಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಬೇಜಾರು ಮಾಡ್ಕೊಬಿಟ್ರೆ ನಾವು ಅವ್ರು ನಮ್ಮ ಹತ್ರ ಬಟ್ಟೆ ಕೊಡೋದೇ ಬಿಟ್ಬಿಡ್ತಾರೆ. ಹಾಗೆ ಮಾಡಬಾರ್ದು. ನಾವು ಹೊಲ್ದಿರೋ ತಪ್ಪನ್ನ ಸರಿ ಮಾಡಿ ಕೊಟ್ಟು ಅವ್ರಿಗೆ ಖುಷಿ ಪಡಿಸ್ಬೇಕು. ಅದಕ್ಕೋಸ್ಕರ ತೋಳನ್ನ ಬಿಚ್ಚಿದ್ದೀನಿ. ತೋಳನ್ನ ಬಿಚ್ಚಿ ಈ ರೀತಿ ಮಡಿಕೊಂಡಿದ್ದೀನಿ ನೋಡಿ. ಆರ್ಮೋಲ್ ಡಾಟು ಸೈಡಲ್ಲಿ ಒಂದು ಕಾಲು ಇಂಚಷ್ಟು ನಾನು ಡಾಟ್ ಕೊಟ್ಟಿದ್ದೀನಿ, ಒಂದು ಕಾಲು ಇಂಚು ಡಾಟು. ಇದು ಎಲ್ಲ ಎಕ್ಸ್ಟ್ರಾ ಬಟ್ಟೆ ಆಯಿತು. ಲೂಸ್ ಬೇಕು ಅಂತ ಕೇಳಿದ್ರು ಅಂದ್ಬಿಟ್ಟು ನಾನು ಸೈಡಲ್ಲಿ ಒಂದು ಡಾಟ್ ಹಾಕಿದೆ, ಅದು ಎಕ್ಸ್ಟ್ರಾ ಆಗ್ಬಿಟ್ಟೈತೆ. ಆಮೇಲೆ ಬ್ಲೌಸ್ ಲೆಂತು ಬ್ಯಾಕಲ್ಲಿ ಅರ್ಧ ಇಂಚ್ ಕಮ್ಮಿ ಮಾಡಬೇಕು, ಫ್ರಂಟಲ್ಲಿ ಒಂದು ಇಂಚ್ ಕಮ್ಮಿ ಮಾಡಬೇಕು ಬ್ಲೌಸ್ ಲೆಂತ್ನೇ. ಹೀಗೆ ಡಾಟ್ ತೆಗೆದಾಕಬೇಕು. ಮತ್ತು ಎಲ್ಲ ಆಲ್ಟ್ರೇಷನ್ ಮಾಡಬೇಕು, ಕಟ್ಟಿ ರೀ ಕಟಿಂಗ್ ಮಾಡಬೇಕಿದೆ ಈ ಭಾಗನ. ಬಸ್ಟ್ ಲೈನಿಂದ ಮೇಲ್ಗಡೆ ನಾವು ಎಕ್ಸ್ಟ್ರಾ ಬಟ್ಟೆಗಳನ್ನ ತೆಗಿಬೇಕು, ಇಲ್ಲೇನು ಮಾಡಬಾರ್ದು. ತೋಳನ್ನ ರೆಡಿ ಕಟ್ ಮಾಡಬೇಕು, ತೋಳನ್ನ ಬಿಚ್ಚಬೇಕು. ತೋಳು ಬಿಚ್ಚಾದ್ಮೇಲೆ ಐರನ್ ಮಾಡಿಕೊಂಡು ಈ ಡಾಟ್ನ ಪೂರ್ತಿ ಬಿಚ್ಕೊಂಡು ಹೊರಗೆನ ಈ ಡಾಟ್ನ ರಿಮೂವ್ ಮಾಡಬೇಕು. ಇದನ್ನು ಬಿಚ್ಬಿಟ್ಟು ಐರನ್ ಮಾಡ್ಕೊಂಡು ಮಡಿಕೊಂಡು ನಾನು ಈಗ ಆಲ್ಟ್ರೇಷನ್ ಏನು ಮಾಡೋದು ಅಂತ ಈಗ ತೋರಿಸ್ತೀನಿ. ಆ ರೀತಿ ಆಲ್ಟ್ರೇಷನ್ ಮಾಡಿ ಈ ರೀತಿ ಪ್ರಾಬ್ಲಮ್ ಬಂದಾಗ ಈ ನಾನು ಏನು ಯಾವ ರೀತಿ ಹೇಳ್ಕೊಡ್ತೀನಿ ಆ ರೀತಿ ಮಾಡಿ ಅದು ಪರ್ಫೆಕ್ಟ್ ಫಿಟ್ಟಿಂಗ್ ನೀಟ್ ಮತ್ತು ನೀಟಾಗಿ ಬರುತ್ತೆ. ಆಯಿತಾ? ಬನ್ನಿ, ಯಾವ ರೀತಿ ಆಲ್ಟ್ರೇಷನ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ. ಆ ಒಂದು ವಿಧಾನನ ನೀವು ಹೊಲಿದಿರೋಂಥ ಬ್ಲೌಸಲ್ಲಿ ಆಲ್ಟ್ರೇಷನ್ ಬಂದಾಗ ಅದನ್ನು ಮಾಡಿ ಅದು ಕರೆಕ್ಟಾಗಿ ಬರುತ್ತೆ. ಮೊದಲಿಗೆ ನಾವು ಫ್ರಂಟು ಬ್ಯಾಕು ಇಲ್ಲಿ ಅಟ್ಯಾಚ್ ಮಾಡಿದ್ದೀವಲ್ಲ ಶೋಲ್ಡ್ರು, ಅದನ್ನು ಕಟ್ ಮಾಡಿಬಿಡೋಣ. ಕಟ್ ಮಾಡಿಬಿಟ್ಟು ಬ್ಯಾಕು ಅರ್ಧ ಇಂಚು ಕಟ್ ಮಾಡಿದ್ದೀನಿ. ಬ್ಯಾಕು ಫ್ರಂಟ್ ಆಲ್ರೆಡಿ ಕಟ್ ಮಾಡಿದ್ದೀನಿ ಅರ್ಧ ಇಂಚು, ಇನ್ನೂ ಅರ್ಧ ಇಂಚು ಫ್ರಂಟಲ್ಲಿ ಕಟ್ ಮಾಡ್ಕೋಬೇಕು. ಫ್ರಂಟ್ ಮೊದಲೇ ಕಟ್ ಮಾಡಿದ್ದೀನಿ, ಈಗ ಇನ್ನೂ ಅರ್ಧ ಇಂಚು ಕಟ್ ಮಾಡಿಕೊಂಡು ಫ್ರಂಟಲ್ಲಿ ಒಂದು ಇಂಚು ಕಡಿಮೆ ಆಗಿದೆ. ಇದು ಹಳೆ ಹೊಲಿಗೆ ಹಾಕಿರೋದು.
ಇದು ಹೊಸ ಹೊಲಿಗೆಗೆ ಮಾರ್ಕಿಂಗ್ ಮಾಡಿರೋದು. ಅರ್ಧ ಇಂಚು ನಾವು ಕಟ್ ಮಾಡಿರೋದ್ರಿಂದ ಅರ್ಧ ಇಂಚು ಕೆಳಕ್ಕೆ ಮಾರ್ಕಿಂಗ್ ಮಾಡ್ಕೋಬೇಕು. ಬ್ಯಾಕು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು, ಮಾರ್ಕಿಂಗ್ ಮಾಡಿಕೊಂಡು ಅಟ್ಯಾಚ್ ಮಾಡೋ ಜಾಗ ಇದು ಈ ಗೆರೆ. ನಮಗೀಗ ಫ್ರಂಟು ಇಲ್ಲಿ ಗಂಟ ಕಟ್ ಮಾಡಬೇಕು. ಇಷ್ಟು ಒಂದು ಕಾಲು ಇಂಚು. ಒಂದು ಕಾಲು ಇಂಚು ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಈ ಡಾಟನ್ನು ಬಿಚ್ಕೊಂಡು ಐರನ್ ಮಾಡ್ಕೋಬೇಕು. ಡಾಟ್ ಬಿಚ್ಬಿಟ್ಟು ಐರನ್ ಮಾಡಿದ್ದೀನಿ. ಆರ್ಮೋಲ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಮಾರ್ಜಿನ್ನು ಬಿಟ್ಟೈತೆ, ಅದಕ್ಕೆ ಇಲ್ಲಿಗೆ ಮಾರ್ಕಿಂಗ್ ಮಾಡ್ಕೋಬೇಕು. ಬ್ಯಾಕಲ್ಲಿ ಇಷ್ಟು ಕಟ್ ಮಾಡಿ ಜಾಯಿಂಟು ಮಾರ್ಕಿಂಗು ಹೊರಗಡೆ ತೊಗೊಂಡಿದ್ದೀನಿ. ಫ್ರಂಟಲ್ಲಿ ಇಷ್ಟು ಕಟ್ ಮಾಡಬೇಕು. ಇಷ್ಟು ಬಟ್ಟೆ ಎಕ್ಸ್ಟ್ರಾ ಇದ್ದಾಗ ನಮಗೆ ಆ ರೀತಿ ಆಲ್ಟ್ರೇಷನ್ಗಳು ಬರುತ್ತೆ. ಅದಕ್ಕೋಸ್ಕರ ನಾವು ಕಟಿಂಗಲ್ಲಿ ತಪ್ಪಾಗಿರ್ತದೆ, ಅಳತೆ ಬ್ಲೌಸ್ ಅವ್ರು ತಪ್ಪಾಗಿ ಕೊಟ್ಟಿರೋ ನಾವು ಅದೇ ಥರ ಹೊಲ್ದಿರ್ತೀವಿ. ಅವಾಗ ಹಾಕೊಂಡು ಬಂದು ತೋರಿಸಿದ್ಮೇಲೆ ಆ ರೀತಿ ಪ್ರಾಬ್ಲಮ್ ಬಂದಿತ್ತು. ಅದಕ್ಕೆ ನಾವು ಈ ರೀತಿ ಎಲ್ಲ ಕಟಿಂಗ್ ಮಾಡಿಬಿಟ್ಟು ಮತ್ತೆ ಹೊಲಿದು ಕೊಡಬೇಕು.
ಹಳೆಯ ಮಾರ್ಕಿಂಗು ಇಲ್ಲಿದೆ. ಹೊಸ ಮಾರ್ಕಿಂಗು ಕಾಲಿಂಚು ಒಳಗಡೆಗೆ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಈಗ ಆಲ್ಟ್ರೇಷನ್ ಮಾಡಿದ್ಮೇಲೆ ಕಟಿಂಗ್ ಮಾಡಿರೋ ರೀತಿ ಇದು ಬ್ಯಾಕು, ಇಲ್ಲಿ ಫ್ರಂಟು ನೀಟಾಗಿ ಬಂದಿದೆ ನೋಡಿ. ಫ್ರಂಟಲ್ಲಿ ಕಟ್ ಮಾಡಿರೋದು, ಇದು ಬ್ಯಾಕಲ್ಲಿ ಕಟ್ ಮಾಡಿರೋದು. ಬ್ಯಾಕು ಅರ್ಧ ಲಿಂ ಅರ್ಧ ಇಂಚು ಶೋಲ್ಡ್ರು ಕಡಿಮೆ ಮಾಡಿದ್ದೀನಿ. ಫ್ರಂಟಲ್ಲಿ ಒಂದು ಇಂಚು ಶೋಲ್ಡ್ರು ಕಟ್ ಮಾಡಿರೋದು. ಆಗ ಬ್ಯಾಕಲ್ಲಿ ಬ್ಲೌಸ್ ಲೆಂತು ಅರ್ಧ ಇಂಚ್ ಕಮ್ಮಿ ಆಗಿದೆ, ಫ್ರಂಟಲ್ಲಿ ಒಂದು ಇಂಚ್ ಕಮ್ಮಿ ಆಗಿದೆ. ಆ ಎಕ್ಸ್ಟ್ರಾ ಬಟ್ಟೆಗಳನ್ನೆಲ್ಲ ತೆಗೆದಾಕಿದಾಗ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಇದು ಫ್ರಂಟು, ಇದು ಬ್ಯಾಕು. ಶೋಲ್ಡ್ರು ಫ್ರಂಟ್ ಒಂದು ಇಂಚು, ಬ್ಯಾಕ್ ಒಂದು ಇಂಚು ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಮಾರ್ಕಿಂಗ್ನ ಒಳಗಡೆ ಹಾಕ್ಕೊಂಡು ನಾವು ತೋಳನ್ನ ಅಟ್ಯಾಚ್ ಮಾಡಬೇಕು. ಫಿಟ್ಟಿಂಗು ನೀಟಾಗಿ ಬರುತ್ತೆ. ಅವರು ಹಳೆಯ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ವಯಸ್ಸು ಆಯ್ತಾ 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 ಅವರು ಸ್ವಲ್ಪ ಸಣ್ಣ ಆಗ್ಬಿಟ್ಟಿರ್ತಾರೆ, ಅದು ಅವ್ರಿಗೆ ಅರಿವಿಗೆ ಬಂದಿರಲ್ಲ. ಅದೇ ಅಳತೆ ಬ್ಲೌಸ್ನ ಕೊಡ್ತಾರೆ, ಚೆನ್ನಾಗಿದೆ ಸರಿಯಾಗಿದೆ ಅಂತ. ಆಗ ನಮಗೆ ಈ ರೀತಿ ಆಲ್ಟ್ರೇಷನ್ ಬರುತ್ತೆ. ಆಗ ನಾವು ಈ ರೀತಿ ಆಲ್ಟ್ರೇಷನ್ನ ಮಾಡಿ ಹೊಳೆದು ಕೊಡಬೇಕು. ಕಸ್ಟಮರು ರಿಪೀಟ್ ಆಯ್ತಾರೆ. ನಾವು ಬೇಜಾರು ಮಾಡ್ಕೊಂಡು ಅವ್ರಿಗೆ ನಾವು ಇಲ್ಲಿ ಕರೆಕ್ಟಾಗಿ ಇದು ಹೊಲ್ದಿದ್ದೀವಿ ಅಂತ ಹೇಳಿ ಕಳಿಸ್ರೆ ಮತ್ತೆ ನಮ್ಮ ಹತ್ರ ವಾಪಸ್ ಬರಲ್ಲ. ಆಯಿತಾ? ಈ ರೀತಿ ತಪ್ಪು ಅಂತಂದಾಗ, ಈ ಚಿತ್ರದಲ್ಲಿ ಕಾಣಾಗಿರೋ ತಪ್ಪು ಬಂದಾಗ ಈ ರೀತಿ ಆಲ್ಟ್ರೇಷನ್ ಮಾಡಿ ಫಿಟ್ಟಿಂಗು ನೀಟಾಗಿ ಬರುತ್ತೆ. ನಮಸ್ಕಾರ.